ರುಕ್ಮಿಣಿ, ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಗಾನವಾರಿಣಿ. ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾರಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ. ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಾದಾನಂದ ರೂಪಿಣಿ. ಮಾಧವ ಹೃದಯ ಮಾದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ
ಪ್ರೇಮ ಪರಾಗ ಶುರಶರಣ ವೇದ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಶರಣ ವೇದ ಪ್ರಣಯಾನಂದದ ಪಂಚಮ ವೇದ. ನವಸಿರಿಸ್ತು ರಚಿತ ನವರಾಗಲೀಲಾ. ನವಸಿರಿಸ್ತು ರಚಿತ ನವರಾಗಲೀಲಾ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರ.
ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರು. ಅದು ಅಲ್ಲದೆ ವಿರಾಟ ನಗರ ಪುತ್ರಿಯಾದ ಉತ್ತರ ಜೊತೆ ಅಭಿಮನ್ಯು ವಿವಾಹವೇನೋ ಆಯಿತು. ಪಾಂಡವರು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಧೃತರು ತಮ್ಮ ಕುಲಪುರೋಹಿತನಾದ ದ್ರೌಮ್ಯನನ್ನು ದುರ್ಯೋಧನಲ್ಲಿ ಕಳಿಸಿದರು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ ರುಕ್ಮಿಣಿ. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ.
ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳೇನು ಕಳೆದು ಹೋದವು. ಗೋವಿರಾಮನೆಯ ಪ್ರಕಾಶ ಚಂದ್ರನಿಂದ ದ್ವಾರಕೆಯ ಕುಸುಮ ಶೈಲದಲ್ಲಿ ಮಲಗಿ.
ಹೊರಮುಚ್ಚಿದ ಕಣ್ಣುಗಳಿಂದ ಅನಂತ ಲೋಕದ ಹಾಗೆ ನಿಮಗಿನ್ನು ಸಾಧ್ಯ.
ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ರುಕ್ಮಿಣಿ.
ಹಾಗಾದರೆ ಈ ಪ್ರಶಾಂತವಾದ ಮುಖದಲ್ಲಿ ಆಗಬೇಕು.
ಯುದ್ಧವೇನೋ ಅನಿವಾರ್ಯ.
ವೀರ ಹೃದಯವು ನರ್ತಿಸುತ್ತದೆ. ನಿನ್ನ ಚಕ್ರದ ರಕ್ತಕ್ಕೆ ಪುನಃ ಜಾಗೃತಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ಅದರ ತೀಕ್ಷ್ಣ ದಾರಿಗೆ.
ಯುದ್ಧವೇನೋ ಅನಿವಾರ್ಯವಾಗಿ ಬಂದದೈದಂತೆ. ಆದರೆ ಈ ಯುದ್ಧದಲ್ಲಿ ನಾನು ನಿರಸ್ರನು. ಕರದಲ್ಲೇ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುವನು ರುಕ್ಮಿಣಿ.
ಹಾಗಾದರೆ ಈ ಶೈಲ ಒಂದು ಅನುಕೂಲವಾದ ಕಾರಣವಿದ್ದರೆ ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನು, ಆದರೆ ಇದು
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗದ.